ಪ್ರೇಕ್ಷಕರಲ್ಲಿ ಸವಿನಯ ವಿನಂತಿ. ಈ ಸಿದ್ಧಾರೂಢರ ಜೊತೆಗೆ ಅನೇಕ ಮಹಾತ್ಮರು ಕುಳಿತಂತಹ ಫೋಟೋಗಳು ಲಭ್ಯವಾಗಿವೆ. ಇವು ಹಳೆ ಫೋಟೋ ಅಂತ ಹೇಳಿಕೊಂಡು ಇತ್ತಿತ್ತಲಾಗಿ ಫೇಸ್ಬುಕ್ಕಿನಲ್ಲಿ, ವಾಟ್ಸಾಪ್ನಲ್ಲಿ ಮತ್ತು ಪುನಃ ಫೋಟೋ ಪ್ರಿಂಟ್ ಮಾಡಿ ಅದನ್ನು ಹಂಚುವಿಕೆಯಲ್ಲಿ ಇವುಗಳನ್ನು ತಪ್ಪು ಮುದ್ರಣಗೊಂಡು ಕೆಲವು ಫೋಟೋಗಳು ಪ್ರಚಾರದಲ್ಲಿ ಇರುತ್ತವೆ. ಅವು ತಪ್ಪು ಇರುವುದನ್ನು ಸರಿಪಡಿಸಲಾಗಿ ಭಕ್ತರಲ್ಲಿ ಆ ಯಾವ ಯಾವ ರೀತಿ ತಪ್ಪುಗಳಿರುತ್ತವೆ ಅವನ್ನ ನಾನು ತಿಳಿ ಹೇಳುವುದರ ದೃಷ್ಟಿಯಿಂದ ಅದನ್ನು ತಮ್ಮ ಗಮನಕ್ಕೆ ತಂದಿರುತ್ತೇನೆ. ಈ ಫೋಟೋಗಳನ್ನು ತಾವು ಗಮನಿಸಬೇಕು. ಇದು ಸಿದ್ಧಾರೂಢರ ಸಮಕಾಲೀನ ಅಂತಂದ್ರೆ ಸಿದ್ಧಾರೂಢರ ಶಿಷ್ಯವರ್ಗದ ಅತ್ಯಂತ ಶ್ರೇಷ್ಠ ಜನ. ಇವರ ಈ ಫೋಟೋದ ಕೆಳಗೆ ನಾಗಲಿಂಗ ಸ್ವಾಮಿಗಳು ಅಂತ ಹೇಳಿ, ಮಡಿವಾಳ ಸ್ವಾಮಿಗಳು ಅಂತ ಹೇಳಿ, ಆಮೇಲೆ ನಂತರ ಬೇರೆ ಶಿವಗಳು ಅಂತೇಳಿ ಹಿಂಗೆ ಅನೇಕ ಹೆಸರು ತಪ್ಪಾಗ್ಯಾವ. ಈಗ ಉದಾಹರಣೆಗೆ ಈಗ ತೋರುವಂತಹ ಫೋಟೋ ಅತ್ಯಂತ ಹಳೆಯದಂತಂದ್ರೆ ಅಲಭ್ಯ ಫೋಟೋ. ಇವರೆಲ್ಲರೂ ಸಿದ್ಧಾರೂಢರ ಶಿಷ್ಯರೇ. ಇದರೊಳಗೆ ಈಗ ತಲೆಗೆ ಕುಳಿತಂಥವ್ರು ಅಂತೇನು ಸಾಲದಲ್ಲ, ಅಂದ್ರೆ 5 ಜನ ಕೂತಿದ್ದಾರೆ. ಮೊದಲನೇದವರು ಕೂತಂಥವ್ರು ಯಾರಪ್ಪ ಅಂತಂದ್ರೆ ತಪ್ಪು ಪ್ರಿಂಟ್ ಏನಾಗೈತಿ, ಶರೀಫ್ ಶಿವಯೋಗಿಗಳು ಅಂತೇಳಿ ತಪ್ಪು ಪ್ರಿಂಟ್ ಆಗಿದೆ. ನಿಜವಾಗಿ ಇದು ಶರೀಫ್ ಶಿವಯೋಗಿಗಳಲ್ಲ, ಇದು ತಮ್ಮಣ್ಣ ಶಾಸ್ತ್ರಿಗಳು ಅಂಥೇಳಿ. ಇವರು ಸಿದ್ಧಾರೂಢರ ಶಿಷ್ಯರೇ. ತಮ್ಮಣ್ಣ ಶಾಸ್ತ್ರಿಗಳು ಉತ್ತಮ ವಾಗ್ಮಿಗಳು, ಪುರಾಣಿಕರು, ಜ್ಞಾನಿಗಳು. ಸಿದ್ಧಾರೂಢರ ಚರಿತ್ರೆಯಲ್ಲಿ ಅವ್ರ ವಿಷಯಕವಾಗಿ ತಾವು ಗಮನಿಸಿದ್ದೀರಿ. ಆದ್ದರಿಂದ ಈ ಎಡದಿಂದ ಬಲಕ್ಕೆ ಅಂತ ನಾ ತೋರಿಸುತ್ತೇನಲ್ಲ, ಇವರು ತಮ್ಮಣ್ಣ ಶಾಸ್ತ್ರಿಗಳು. ಇನ್ನು ಅವರ ಪಕ್ಕದಲ್ಲಿಯೇ ಜಡಸಿದ್ಧ ಶಿವಯೋಗಿಗಳು ಅಂತದಾರೆ. ಅವ್ರ ಮುಂದೆ ಒಂದು ನಾಯಿ ಅದ, ತಾವು ಕಾಣಬಹುದು. ಜಡಿಸಿದ್ಧ ಶಿವಯೋಗಿಗಳು ಸಿದ್ಧಾರೂಢರ ಸಮಕಾಲೀನರಷ್ಟೇ ಅಲ್ಲ, ಸಿದ್ಧಾರೂಢರ ಸಮಾನ ಯೋಗಿಗಳೇ ಅವರು. ಆದರೆ ಸಿದ್ಧಾರೂಢರಿಗೆ ಅವರಿಗೆ ಏನಪ್ಪ ಅಂದ್ರೆ ಅವಿನಾಭಾವ ಸಂಬಂಧ. ಅವರು ಕೂಡ ಸಿದ್ಧಾರೂಢರ ಮಠದಲ್ಲಿ ಬಂದು ಶಾಸ್ತ್ರ ಪುರಾಣವನ್ನು ಎಲ್ಲನೂ ಹೇಳ್ತಾ ಇದ್ದರು. ಅಂದರೆ ಸಿದ್ಧಾರೂಢರ ಸಮಕಾಲೀನರಾದರೂ ಕೂಡ ಸಿದ್ಧಾರೂಢನಿಗೆ ಅತ್ಯಂತ ಪ್ರೀತಿ ಪಾತ್ರರಾದರು. ಈ ಫೋಟೋದಲ್ಲಿ ಮಧ್ಯದಲ್ಲಿ ಕುಳಿತವರು ಅಂದರೆ ಕ್ರಮ ಸಂಖ್ಯೆ ಮೂರನೇದವರು ಅಂತ ಆಗ್ತಾರೆ. ಅವರು ಸಿದ್ಧಾರೂಢರು.
ಇನ್ನು ಅವರ ಪಕ್ಕದಲ್ಲಿ ನಾಲ್ಕನೇದವರು ಅವರು kabiradas ರು ಅಂತ ಹೇಳಿ. ಆದರೆ ಫೋಟೋದಲ್ಲಿ ಭಾಳ ಹೆಸರು ತಪ್ಪು ಬಿದ್ದದ. ಏನಂತಂದ್ರೆ ರುದ್ರಾಕ್ಷಿ ಮಠದ ಸ್ವಾಮಿಗಳು ಅಂತೇಳಿ ಹಾಕಿದ್ದಾರೆ. ಅದು ಸರ್ವತಾ ತಪ್ಪದು. ಅದು ಸಿದ್ಧಾರೂಢರ ಶಿಷ್ಯರಾದಂತಹ kabiradas ರು. ಇವರು ನಂಬರಿನೊಳಗೆ ನಾಲ್ಕನೇದವರು ಬರ್ತಾರೆ. ಇನ್ನು ಅದೇ ಸಾಲಿನ ಕೊನೆಯದವರು ಅಂದ್ರೆ ಐದನೇದವರು, ಅವ್ರನ್ನ ಇಲ್ಲಿ ಭಕ್ತರು ಅಂತೇಳಿ ಪ್ರಿಂಟ್ ಮಾಡ್ಯಾರ. ಆದರೆ ನಿಜವಾಗಿ ಅವರು ಶಿವಪುತ್ರ ಸ್ವಾಮಿಗಳು. ಅಂದ್ರೆ ಕೆಳಗೆ ಕುಂತವ್ರನ್ನ 5 ಮಂದಿಯನ್ನು ಹೇಳಿದೆ. ಮೊದಲನೇದವರು ತಮ್ಮಣ್ಣ ಶಾಸ್ತ್ರಿಗಳು, ಎರಡನೇದವರು ಜಡಿಸಿದ್ಧ ಶಿವಯೋಗಿಗಳು, ಮೂರನೇದವರು ಸಿದ್ಧಾರೂಢರು, ನಾಲ್ಕನೇದವರು kabiradas ರು, ಐದನೇದವರು ಶಿವಪುತ್ರ ಸ್ವಾಮಿಗಳು. ಅಂದ್ರೆ ಕುಂತವರಲ್ಲಿ ಈಗೇನು ಫೋಟೋದಲ್ಲಿ ತಳ ಹೆಸರು ಬರೆದಿದ್ವಲ್ಲ, ಸಿದ್ಧಾರೂಢರ ಹೆಸರು ಬಿಟ್ಟರೆ ಉಳಿದದ್ದೆಲ್ಲ ತಪ್ಪು ಬರೆದಿದ್ದಾರೆ. ಅದನ್ನು ಈ ರೀತಿ ತಾವು ತಿದ್ದುಕೊಳ್ಳಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ. ಇನ್ನು ಈ ಸಾಲಿನ ಮೇಲೆ 5 ಜನ ಮಹಾತ್ಮರು ನಿಂತಿದ್ದಾರೆ. ಅದರಲ್ಲಿ ಎಡದಿಂದ ಬಲಕ್ಕೆ ಅಂತ ನಾವು ಹೇಳ್ತಾರಲ್ಲ, ಮೊದಲನೇದವರು ಕಪ್ಪು ಕೋಟು ಧರಿಸಿದಂಥವ್ರು ಅಂತ ಇದ್ದಾರೆ. ಅವರು ಉಗುರುಗೋಳದ ನಿರ್ವಾಣ ಸ್ವಾಮಿಗಳು ಅಂತೇಳಿ. ಇಲ್ಲಿ ತಪ್ಪು ಏನು ಪ್ರಿಂಟ್ ಆಗಿತ್ತು ಅಂತಂದ್ರೆ kabiradas ರು ಅಂತ ತಪ್ಪು ಪ್ರಿಂಟ್ ಮಾಡ್ಯಾರ. ಆದರೆ ಇವರು ನಿಜವಾಗಿ ಉಗುರುಗೋಳದ ನಿರ್ವಾಣ ಸ್ವಾಮಿಗಳು. ಚರಿತ್ರೆಯಲ್ಲಿ 51ನೇ ಅಧ್ಯಾಯದೊಳಗೆ ಅವರದೇ ಪ್ರಸ್ತಾಪವಾಗಿದೆ. ಇನ್ನು ಅವರ ಪಕ್ಕದಲ್ಲಿ ಅಂದರೆ ಎರಡನೇದವರು, ಇದು ನನಗೂ ಕೂಡ ಸ್ವಲ್ಪ ಅಸ್ಪಷ್ಟ ಅದ, ಆದರೆ ಚನ್ನಮಲ್ಲಪ್ಪನವರು ಅಂತ ಹೇಳ್ತಾರ ಅಲ್ಲವರು, ಆದರೆ ಆಗಿನದ್ರೊಳಗೆ ರಾಮಾನಂದ ಸ್ವಾಮಿಗಳು ಅಂತ ಇರಬಹುದು ಅಂತ ನನ್ನ ಊಹೆ. ಆದರೆ ನಾನು ಅದನ್ನು ಪಕ್ಕ ಹೇಳಲಾರೆ. ಆದರೆ ಸಿದ್ಧಾರೂಢರ ಶಿಷ್ಯರೇ ಅವರು. ಇನ್ನು ಮೂರನೇದವರು ಅಂದ್ರೆ ಸಿದ್ಧಾರೂಢರ ಹಿಂದ್ಗಡೆ ನಿಂತಾರ ಅವರು. ಅವರು ಅಕ್ಕಲಕೋಟಿ ರೇವಣ ಸಿದ್ಧ ಸ್ವಾಮಿಗಳು ಅಂತೇಳಿ, ಅಂದ್ರೆ ಅಕ್ಕಲಕೋಟಿ ಶರಣಪ್ಪನವರು ಅಂತ ಹೇಳ್ತಾರಲ್ಲ ಅವರು ಇವರು. ಅಲ್ಲಿ ಫೋಟೋದೊಳಗೆ ಏನಾಗಿತ್ತಪ್ಪ ಅಂತಂದ್ರೆ ಸಿದ್ದಪ್ಪ ಉಣಕಲ್ಲಿನವರು ಅಂತ ಪ್ರಿಂಟ್ ಮಾಡಿದ್ದಾರೆ. ಉಣಕಲ್ ಸಿದ್ದಪ್ಪನವರಿಗೆ ಮತ್ತು ಸಿದ್ಧಾರೂಢರ ಜೊತೆಗೆ ಈ ಫೋಟೋ ಇದು ಏನು ಕೂಡ ಇಲ್ಲಿವರೆಗೆ ಛಾಯಾಚಿತ್ರದಲ್ಲಿ ಮೂಡಿ ಬಂದಿಲ್ಲ. ಅದಕ್ಕೆ ಇವರು ನಿಂತವ್ರು ಉಣಕಲ್ ಸಿದ್ದಪ್ಪನವರಲ್ಲ, ರೇವಣ ಸಿದ್ದಪ್ಪನವರು, ಅಕ್ಕಲಕೋಟೆಯವರು. ಇನ್ನು ನಾಲ್ಕನೇದವರು ಅಂತಾರಲ್ಲ, ಅವರು ಒಬ್ಬ ಭಕ್ತರ. ಇನ್ನು ಅದೇ ಸಾಲಿನ ಕೊನೆಯದವರು ಐದನೇದವರು ಅದಾರ. ಇಲ್ಲಿ ನಾಲ್ಕನೇದವರು gurunathroodha ಅಂತ ತಪ್ಪು ಪ್ರಿಂಟ್ ಮಾಡ್ಯಾರ. ಆವಾಗ ಇದು ಸಾಧಾರಣ 1912ನೇ ಇಸ್ವಿ ಇರಬಹುದು ಇದು. ಆವಾಗ ಗುರುನಾಥಾರೂಢರಿಗೆ 3 ವರ್ಷ, ಇವರು ಬರೆದಂಗೆ ಬರವಣಿಗೆ ಪ್ರಕಾರ ನೋಡಿದರೆ ಅವರು ಗುರುನಾಥಾರೂಢರಲ್ಲ, ಒಬ್ಬ ಭಕ್ತರಿದ್ದಾರೆ. ಇನ್ನು ಕೊನೆಯದವರು ಅಂತ ಒಬ್ಬರು ನಿಂತಾರೆ. ಅದಕ್ಕೆ ಈ ಫೋಟೋದಲ್ಲಿ ಕೂಡ ಭಕ್ತರು ಅಂತ ಹೇಳ್ಯಾರ. ಅವಾಗ ದೊಡ್ಡ ಸೇವಾ ಮಾಡಿದವರು ಅವರು. ಅವ್ರ ಹೆಸರು ಶಂಭುಲಿಂಗ ಸ್ವಾಮಿಗಳು ಅಂತೇಳಿ. ಅವರನ್ನು ಕೂಡ ನಾ ಮಠದಾಗಿದ್ದಾಗ ನೋಡಿದ್ದೆ ನಾನು. ಅದಕ್ಕೆ ಅವ್ರು ಶಂಭುಲಿಂಗ ಸ್ವಾಮಿಗಳು ನನಗೆ ಗೊತ್ತು, shivaputraswami ಗಳನ್ನು ಕೂಡ ನಾನು ಕಣ್ಣಾರೆ ಕಂಡಿದ್ದೇನೆ. ಮತ್ತು ಉಳಿದವರು kabiradas ರು, ಮತ್ತು ಶರಣಪ್ಪನವರು, ಆಮೇಲೆ ಜಡಿಸಿದ್ದ ಶಿವಗಳು, ಇವರ ಮಠಕ್ಕೂ ನಾನು ಹೋಗಿದ್ದೇನೆ. ಇವರು ಇತರೆ ಚರಿತ್ರೆಯಲ್ಲಿ ಅವರೆಲ್ಲ ಫೋಟೋಗಳನ್ನು ಕೂಡ ನಾನು ಕಂಡಿದ್ದೇನೆ. ಆದ್ದರಿಂದ ಭಕ್ತರಲ್ಲಿ ವಿನಂತಿ, ಈ ಕೆಲವರು ಯಾವುದೋ ದೃಷ್ಟಿಯಿಂದ ಇವನ್ನು ಹಾಕಿದ್ದಾರೆ. ಒಂದು ದೃಷ್ಟಿಯಿಂದ ನೋಡಿದರೆ ಈ ನಾಗಲಿಂಗಪ್ಪ ಅಂತ ಹೇಳಿ ಅಥವಾ ಈ ಶರೀಫ್ ಶಿವಗಳ ಫೋಟೋ ಅಲಭ್ಯವಿವು. ಇದನ್ನು ಯಾಕೋ ಅವ್ರವ್ರು ಯಾವ್ಯಾವ ದೃಷ್ಟಿಯಿಂದ ನಾವು ಬರೆದಿದ್ದಾರೆ, ಇವು ಅಲ್ಲ ಅಂತ ತಿಳ್ಕೊಂಡು ನಾ ಘಂಟಾಘೋಷವಾಗಿ ಹೇಳುತ್ತೇನೆ. ಇನ್ನು ಇಲ್ಲಿ ಒಂದು ಫೋಟೋ ಕಾಣ್ತದೆ. ಈ ಫೋಟೋ ಕೆಲವರು ಏನು ಮಾಡಿದ್ದಾರೆ ಅಂತಂದ್ರೆ, ಇದರೊಳಗೆ ಮುಸ್ರಿ ಕೋಟಿ ಕಾಳಪ್ಪ ಬಡಗೇರವರು ಲಿಂಗೈಕ್ಯರಾದಾಗ ಸಿದ್ಧಾರೂಢರು ಅವರ ಮಸ್ತಕದ ಮೇಲೆ ಪಾದವನ್ನಿಟ್ಟರು ಅಂತ ಹೇಳಿ ಅದು ತಪ್ಪು ಪ್ರಿಂಟ್ ಆಗಿ ಈಗಾಗಲೇ ಪ್ರಚಾರ ಆಗಿದೆ. ಆದರೆ ಇದು ಶುದ್ಧ ಸುಳ್ಳು. ಬಡಗೇರ್ ಕಾಳಪ್ಪನವರು 1945ನೇ ಇಸ್ವಿಯೊಳಗೆ ದೇಹ ಬಿಟ್ಟಾರ. ಈ ಫೋಟೋ ತೆಗೆದದ್ದು 1912 ಅಥವಾ 13ನೇ ಇಸ್ವಿ. ಯಾಕಂತಂದ್ರೆ kabiradas ರು 1915ನೇ ಇಸ್ವಿಯಾಗ ದೇಹ ಬಿಟ್ಟಾರ. ಇಲ್ಲಿ ನಾವು ಕಾಣ್ತೇವೆ, ಇಲ್ಲಿ kabiradas ರ ಫೋಟೋ ಕಾಣ್ತೇವೆ. ಮೊದಲನೇ ಕಣ ಅವರು ಒಂದು ಕಿರೀಟ ಹಾಕೊಂಡಾರ, ರಾಜ ಪೋಷಕ ಹಾಕೊಂಡಾರ. ಅಂದ್ರೆ ಅಂದಮೇಲೆ ಬಡಗೇರ್ ಕಾಳಪ್ಪ ತಿರ್ಕೊಂಡಿದ್ದು 45ನೇ ಇಸ್ವಿ. ಈಗ ದೇಹ ಬಿಟ್ಟ ವ್ಯಕ್ತಿ ತುಮಕೂರು ಮೈಲಾರಪ್ಪ ಅಂತೇಳಿ, ಅವ ಪದ್ಮಶಾಲಿ ಸಮಾಜದ ಹಿರಿಯ ಮನುಷ್ಯ ಇದ್ದ. ಸಿದ್ಧಾರೂಢರ ಅತ್ಯಂತ ಸೇವಾ ಮಾಡಿದವನು. ಆಗಿನ ಕಾಲದವನು ಕೂಡ ದೊಡ್ಡ ಶ್ರೀಮಂತ ಅವನು. ಇವನ ಇತಿಹಾಸವನ್ನು ಕೂಡ ಸಿದ್ಧಾರೂಢ ಮಹಿಮಾಂಬುದಿಯೊಳಗೆ ಕೇಶವ ಗುರಮ್ಮರು ಕೂಡ ಇವನ ಬಗ್ಗೆ ಕೂಡ ಬರೆದಿದ್ದಾರೆ. ಇದೇ ಫೋಟೋವನ್ನು ಇಟ್ಟು ಕೂಡ ಬರೆದಿದ್ದಾರೆ. ಅವರು ದೇಹ ಬಿಟ್ಟ ಸಮಯದೊಳಗೆ ಸಿದ್ಧಾರೂಢರು ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳುವಂತಹ ಸಂದರ್ಭದಲ್ಲಿ ತಮ್ಮ ಪಾದವನ್ನು ಆ ಮೃತನಾದಂತಹ ಮೈಲಾರಪ್ಪನ ತಲೆಯ ಮೇಲೆ ಇಟ್ಟಂತಹ ಇದು ಫೋಟೋ. ಇದು ಬಡಗೇರ್ ಕಾಳಪ್ಪನ ಫೋಟೋ ಅಲ್ಲ.
ಈಗ ಸಿದ್ಧಾರೂಢರು 1929ನೇ ಇಸ್ವಿಯೊಳಗೆ ತೀರ್ಕೊಂಡಾರ. ಅವಾಗ ವಯೋಮಾನ ಹೆಂಗಿತ್ತು? ಈ ಫೋಟೋ ತೆಗೆದಂತಹ ವಯೋಮಾನ ನೋಡಿದರೆ ನಿಮಗೆ ಎಷ್ಟೋ ವ್ಯತ್ಯಾಸ ಕಾಣ್ತದೆ. ನಂತರ ಸಿದ್ಧಾರೂಢರು ತೀರ್ಕೊಂಡ ಮೇಲೆ ಕೋರ್ಟು ವ್ಯಾಜ್ಯ ನಡೆದೊಳಗ 1937ನೇ ಇಸ್ವಿಯೊಳಗೆ ಕಾಳಪ್ಪನವರಲ್ಲಿ ಸಾಕ್ಷಿ ನುಡಿತಾರ. ಅಂದ್ರೆ ಮೂರ್ತಿ ತಂದದ ಬಗ್ಗೆ, ಮಠದ ಕೆಲವು ಇತಿಹಾಸದ ಬಗ್ಗೆ ಸ್ವತಃ ಕಾಳಪ್ಪನವರೇ ಸಾಕ್ಷಿ ನುಡಿತಾರ 1937ನೇ ಇಸ್ವಿಯೊಳಗೆ. ಆದ್ದರಿಂದ ಈ ಮೃತ ವ್ಯಕ್ತಿ ಏನದಾರಲ್ಲ, ಇವರು ಕಾಳಪ್ಪ ಅವರಲ್ಲ, ತುಮಕೂರು ಮೈಲಾರಪ್ಪನವರು. ಭಕ್ತರಲ್ಲಿ ವಿನಂತಿ, ಕೆಲವು ಬರಹಗಾರರು ವೈಭವೀಕರಿಸಬೇಕಾದ್ರೆ ಸ್ವಲ್ಪ ಇಲ್ಲ ಸಲ್ಲದ್ದನ್ನು ಕೂಡಿಸ್ತಾರ ಅಂತ ಹೇಳಿ. ಸಿದ್ಧಾರೂಢರಿದ್ದ ಕಾಲದೊಳಗೆ ಈಗ ಮೋಟ್ರ್ ಬೈಕ್ ಅಂತ ನಾವೇನು ಹೇಳ್ತೇವಲ್ಲ, ಭಾರತ ದೇಶದೊಳಗೆ ಅಂದರೆ ಸಿದ್ಧಾರೂಢರ ಕಾಲದೊಳಗೆ ಅಂದರೆ ಸಾಮಾನ್ಯವಾಗಿ 1920ನೇ ಇಸ್ವಿ ಅಂತ ತಿಳ್ಕೊಳ್ರಿ. ಅವಾಗ ಭಾರತ ದೇಶದಲ್ಲಿ ಚಲಿಸುವಂತಹ ಕಾರುಗಾಡಿಗಳು ಇರಲಿಲ್ಲ. ರಾಜ ಮಹಾರಾಜರು ಅನೇಕ ಶ್ರೀಮಂತರು ವಿದೇಶದಿಂದ ಆಮದು ಮಾಡಿಕೊಳ್ತಿದ್ರು. ಸಾರ್ವಜನಿಕ ಬಳಕೆಯಲ್ಲಿ ಅವುಗಳನ್ನ ಖರೀದಿ ಮಾಡಿ ಅಡ್ಡಾಡುವಂತಹ ಜನರಲ್ಲಿ ಇರಲಿಲ್ಲ. ಕೆಲವು ಬರಹಗಾರರು ಈ ಅಂಬಾಸಿಡರ್ ಗಾಡಿ ಬಾಜುಕ ಸಿದ್ಧಾರೂಢರ ಫೋಟೋಗಳನ್ನು ಅಂಟಿಸಿ ಒಬ್ಬ ಭಕ್ತನನ್ನು ನಿಲ್ಲಿಸಿ ಸಿದ್ಧಾರೂಢರು ಈ ಗಾಡಿಯಲ್ಲಿ ಸಂಚಾರ ಮಾಡಿದರು ಅಂತ ಹೇಳಿ ಪುಸ್ತಕದಲ್ಲಿ ಕೂಡ ಪ್ರಿಂಟ್ ಮಾಡಿದ್ದಾರೆ. ನಿಜವಾಗಿ ಅಂಬಾಸಿಡರ್ ಗಾಡಿ 1957ನೇ ಇಸ್ವಿಯೊಳಗೆ ಪ್ರಾರಂಭ ಆಗಿದ್ದದು. ಸಿದ್ಧಾರೂಢರದ್ದು 1929ಕ್ಕೆ ದೇಹ ಬಿಟ್ಟಾರ. ಇವರು ಹೇಳ್ಕೊಟ್ಟಿದ್ದು ಅಥವಾ ಸಿದ್ಧಾರೂಢರು ಇದ್ದ ಕಾಲದೊಳಗೆ ಅಂದ್ರೆ 1920ನೇ ಇಸ್ವಿಯೊಳಗೆ ಸಿದ್ಧಾರೂಢರು ಈ ಗಾಡಿಯೊಳಗೆ ಹತ್ತಿದಾರ ಅಂತ ಹೇಳ್ತಾರ. ಇದು ಅಪ್ಪಟ ಸುಳ್ಳು. ಈ ರೀತಿ ತಪ್ಪು ಕಲ್ಪನೆಯಿಂದ ವೈಭವೀಕರಿಸುವುದು ತಪ್ಪು ಅಂತ ನನ್ನ ಭಾವನೆ. ಇದು ಒಂದು ಕೂಡ ಸಿದ್ಧಾರೂಢದ ಕಾಲದಲ್ಲಿ ಅಪ್ರಕಟಿತ ಅಂತ ಹೇಳ್ತೇವಲ್ಲ, ಒಳ್ಳೆಯ ಫೋಟೋ ಇದು. ಇದರೊಳಗೆ kabiradas ರು ಅದಾರೆ, ಗುರುಗಳದ ನಿರ್ವಾಣ ಸ್ವಾಮಿಗಳು ಅದಾರೆ, ಸಿದ್ಧಾರೂಢರು ಅದಾರೆ, ಅಕ್ಕಲಕೋಟಿ ಶರಣರು ಅದಾರೆ. ಆದರೆ ಇಲ್ಲಿ ಗಮನಿಸಬೇಕು, ಸಿದ್ಧಾರೂಢರು ವಯಸ್ಸು ಹೆಂಗದ, ಮಧ್ಯದಲ್ಲಿ ಕುಳಿತುಕೊಂಡಾರೆ ಸಿದ್ಧಾರೂಢರು. ಅಂದ್ರೆ ನನ್ನ ತಿಳಿದ ಮಟ್ಟಿಗೆ ಇದು 1910 ಅಥವಾ 11ನೇ ಇಸ್ವಿಯೊಳಗೆ ತೆಗೆದಂತಹ ಭಾವಚಿತ್ರ. ಇಲ್ಲಿ ಸಿದ್ಧಾರೂಢರ ಬಲಭಾಗದಲ್ಲಿ ಕೂತ್ಕೊಂಡಾರೆ. ಇವರು ಉಗುರುಗೋಳದ ನಿರ್ವಾಣ ಸ್ವಾಮಿಗಳು. ಸಿದ್ಧಾರೂಢರ ಚರಿತ್ರೆಯಲ್ಲಿ 51ನೇ ಅಧ್ಯಾಯದಲ್ಲಿ ಕೂಡ ಇವ್ರದ ವಿಚಾರಕವಾಗಿ ಅಲ್ಲಿ ಹೇಳಲಾಗಿದೆ. ಇನ್ನು ಇಲ್ಲಿ ಪಕ್ಕದಲ್ಲಿ ಕೂತ್ಕೊಂಡಾರಲ್ಲ, ಇವರು ಸಿದ್ಧಾರೂಢ ಪರಮಶಿಷ್ಯರು kabiradas ರು. ಇವ್ರದ್ದು 1915ನೇ ಇಸ್ವಿಯೊಳಗೆ ಸಮಾಧಿಯಾಗಿದೆ. ಇನ್ನು ಇಲ್ಲಿ ಮೇಲೆ ನಿಂತವ್ರು ಏನಂದ್ರಲ್ಲ, ಇವರು ಅಕ್ಕಲಕೋಟೆ ಶಿವಶರಣರು. ಇಲ್ಲಿ ತೆಳಗೆ ನವಲಗುಂದ ನಾಗನಿಪ್ರರು, ಗರಗದ ಮಡಿವಾಳ ಸ್ವಾಮಿ, ಹೀಗೆ ಎಲ್ಲೆಲ್ಲೋ ಬರುತ್ತಾರೆ. ಗರಗದ ಮಡಿವಾಳ ಸ್ವಾಮಿಗಳು 17/2/1881ನೇ ಇಸ್ವಿಯೊಳಗೆ ದೇಹ ಬಿಟ್ಟಾರ. ಅಲ್ಲಿ ಮಠದಲ್ಲಿನೂ ನಾವು ನೋಡ್ಬೋದು, ಸಿದ್ಧಾರೂಢರು ಅವರು ದರ್ಶನಕ್ಕೂ ಹೋಗ್ಯಾರ. ಯಾವಾಗ? 1880ನೇ ಇಸ್ವಿಯೊಳಗೆ. ಈ ಫೋಟೋ ತೆಗೆದದ್ದು ನೋಡಿದರೆ 1910, 11 ಅಥವಾ 12ನೇ ಇಸ್ವಿ ಇರ್ಬೋದು. ಆದ್ದರಿಂದ ಕೆಲವರು ತೆಳಗ ಗರಗದ ಮಡಿವಾಳ ಸ್ವಾಮಿಗಳು, gurunathroodha ರು, ಹೀಗೆ ಶಿಶುನಾಳ ಶಿವಗಳು ಅಂತೇಳಿ ತಪ್ಪು ರೀತಿಯಿಂದ ಪ್ರಕಟ ಮಾಡಿದ್ದಾರೆ. ಭಕ್ತರು ಕೂಡ ಅವುಗಳ ಗಮನ ಕೊಡದೆ ಈ ಇದರಲ್ಲಿ ಹೇಳಿದಂತಹ ಊರುಗಳ ಸ್ವಾಮಿಗಳು, ಸಿದ್ಧಾರೂಢರು ಮತ್ತು kabiradas ರು ಮತ್ತು ಅಕ್ಕಲಕೋಟೆ ಶಿವಶರಣರು, ಉಳಿದವರೆಲ್ಲರೂ ಮಠದಲ್ಲಿರುವಂತಹ ಸಾಧುಗಳು. ಇದು ಒಂದು ಅಲಭ್ಯ ಫೋಟೋನ. ಈ ಸಿದ್ಧಾರೂಢರ ಜೊತೆಗೆ ಅನೇಕ ಮಹಾತ್ಮರು ಕುಳಿತುಕೊಂಡಂತಹ ಮತ್ತು ಅವರ ಸನ್ನಿಧಾನದಲ್ಲಿ ತೆಗೆಸಿಕೊಂಡಂತಹ ಫೋಟೋಗಳು ಪ್ರಚಲಿತನೂ ಅದಾವ. ಆದರೆ ಅವರು ಯಾರು ಏನು ಅನ್ನಂಥದ್ದು ಕೆಲವರಿಗೆ ಮಹತ್ವ ಗೊತ್ತಿಲ್ಲ, ಪರಿಚಯಾತ್ಮಕವಿಲ್ಲ. ಕೆಲವು ಫೋಟೋಗಳಲ್ಲಿ ಕೂಡ ಇಂತಿಂಥವ್ರು ಅಂತ ಹೇಳಿ ಪ್ರಿಂಟ್ ಮಾಡಿಸಿದ್ದಾರೆ. ಅವು ತಪ್ಪು ಗ್ರಹಿಕೆಯಿಂದ ಅವರು ಮಾಡಿರ್ಬೋದು. ಆದರೆ ನಮಗೆ ಇದು ತಪ್ಪು, ಯಥಾರ್ಥ ಇಂಥವರೇ ಅಂತೇಳಿ ನಾವು ಕಂಡು ಹಿಡಿದಿದ್ದರಿಂದ, ನಾವು ನೋಡಿದ್ದರಿಂದ ಅವುಗಳನ್ನು ನಾನು ಭಕ್ತರಲ್ಲಿ ಹಂಚಿಕೊಂಡಿದ್ದೇನೆ. ನಮ್ಮ ಉದ್ದೇಶ ಇಷ್ಟೇ, ಸಿದ್ಧಾರೂಢರು ಮತ್ತು ಸಿದ್ಧಾರೂಢರಿಗೆ ಭೇಟಿಯಾಗಿ ಬಂದಂತಹ ಮಹಾತ್ಮರು ಹೆಸರುಗಳು ಅಪ್ಪಿತಪ್ಪಿ ಬದಲಾವಣೆ ಆಗಬಾರದು ಅನ್ನೋ ಉದ್ದೇಶದಿಂದ ನಾವು ಭಕ್ತರಿಗೆ ಈ ಫೋಟೋಗಳಲ್ಲಿ ಆದಂತಹ ಲೋಪದೋಷಗಳನ್ನು ಈ ಸಂಚಿಕೆಯಲ್ಲಿ ನಾವು ಹಂಚಿಕೊಂಡಿದ್ದೇವೆ. ಭಕ್ತರು ಇದನ್ನು ಸಹಕರಿಸಿಕೊಂಡು ಆದಂತಹ ಪ್ರಮಾದವನ್ನು ತಾವು ಮನ್ನಿಸಿಕೊಂಡು ಈ ಒಳ್ಳೆಯ ವಿಚಾರವನ್ನು ತಾವು ಗ್ರಹಿಸಬೇಕೆಂದು ತಮ್ಮಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ.